ವಿಧಿ ವಿಧವಾಗಿ ಬೇಡಿದ್ರು ಕೂಡ ಬಂದ ಪ್ರಾರಬ್ಧವನ್ನು ಅನುಭವಿಸುತ್ತಿರಲೇಬೇಕು ಅಂತ ಋಷಿವೇಷದಲ್ಲಿ ಬಂದ ಪರಮಾತ್ಮ ಪಟ್ಟನೆ ಕಾಕವಾಹನವಾಗಿರ್ತಕ್ಕಂಥ ರಿಜರೂಪವನ್ನು ತಾಳಿ ಮಾಯವಾಗ್ಬಿಟ್ಟ. ಇಲ್ಲಿ ವಿಧಿ ವಿಧವಾಗಿ ಬೇಡಿದ್ರು ಕೂಡ ನಿರ್ಗತಿಕನಾಗಿರ್ತಕ್ಕಂಥ ವಿಕ್ರಮರಾಜನಾಗಿರ್ತಕ್ಕಂಥವನು ಕಣ್ಣಲ್ಲಿ ನೀರು ತುಂಬಿಕೊಂಡಿರ್ಬೇಕಾದ್ರೆ ಪ್ರಜೆಗಳೆಲ್ಲ ಗೋಳಾಡ್ತಾರೆ. ಏನಪ್ಪ ಬಂತು ಮಹಾರಾಜನಿಗೆ, ಏನೋ ಮಾಡೋಕ್ ಹೋಗಿ ಏನೋ ಮಾಡ್ಕೊಬಿಟ್ಟಲ್ಲ, ಮುಂದೇನಾಗುತ್ತೆ ನಮ್ಮ ರಾಜ್ಯದ ಗತಿ? ಅಲ್ಲ, ಪರಮಾತ್ಮನ ಪೂಜೆ ಮಾಡ್ಬಿಟ್ಟಿದ್ದೀರಿ, ಇಂತಹ ಕಷ್ಟವೇ ಬರ್ತಿರ್ಲಿಲ್ವಿಲ್ಲ, ಮುಂದೇನಾಗುತ್ತೋ ಅಂತ ಗುಸುಗುಸನೆ ಮಾತಾಡ್ಕೊಳ್ತಾ ಪ್ರಜೆಗಳೆಲ್ಲರೂ ಕೂಡ ಮನೆಗಡೆಗೆ ಹೋಗ್ತಿರ್ಬೇಕಾದ್ರೆ ತನಗಾದ ಪರಭವನ ನೆನೆಸ್ಕೋತ ಹೆಂಡತಿ ಅಂತಃಪುರಕ್ಕೆ ಬರ್ತಿದ್ದಾನೆ. ಯಾರು? ವಿಕ್ರಮರಾಜನಾಗಿರ್ತಕ್ಕಂಥವನು. ಹೆಂಡತಿ ಆಗಿರ್ತಕ್ಕಂಥ ಪ್ರಭಾವತಿ ದೂರದಲ್ಲೇ ಮುಖವನ್ನು ನೋಡಿ ಪತ್ತೆ ಮಾಡ್ಬಿಟ್ಲಂತೆ, ಯಾಕೋ ನನ್ನ ಪತಿಯ ಮುಖ ಸಪ್ಪಿ ಆಗ್ಬಿಟ್ಟಿದಿಲ್ಲ ಅಂತ.
ನೋಡಪ್ಪ.
ಯಾಕಂದ್ರೆ ದೂರದಲ್ಲೇ ಮುಖ ನೋಡಿ ಪತ್ತೆ ಹಚ್ಚೋಳು ಯಾರಪ್ಪ ಅಂದ್ರೆ ಹೆಂಡತಿ ಒಬ್ಳೆ ಅಂತ ನೋಡಿ.
ಹಾ,
ಗಂಡ ಎಲ್ಲಾರು ಹೋಗಿದ್ ಬಂದ್ಬಿಡ್ತು ಅಂದ್ರೆ ಅವ್ನ ಅವ್ನ ಮುಖದಲ್ಲೇ ತಿಳ್ಕೊಬಿಡ್ತಾಳಂತೆ. ರೀ ಏನ್ರಿ ಇವತ್ತು ಇಷ್ಟೊಂದು ಕಿಲ್ ಕೊಡ್ತಾ ಇದ್ರಲ್ಲ, ಎಷ್ಟು ಹೊಡೆದ್ರೇನ್ರಿ?
ಏನ ಚಿನ್ನು ಆಯ್ತಲ್ಲ ಗೇಮು ಇಪ್ಪತ್ತು.
ಇಪ್ಪತ್ ಸಾವಿರ, ಟ್ವೆಂಟಿ ತೌಸಂಡು.
ಮತ್ತ
ಅದಕ್ಕೆ ಬೆಳಗ್ಗೆ ಎದ್ದು ನನ್ನ ಮುಖ ನೋಡಿಕೆ ನಾನು ನೋಡ್ಕೋ ಹೋಗಿ ಅಂತ ಹೇಳೋದು.
ಏನ್ ನಿನ್ ಮೊಖವ? ನಿನ್ ಮೊಖ ನೋಡ್ರಿ ಇಟ್ಟು ಸಿಕ್ಕಲ್ಲ ಕಣ, ಹೋಗು ಮುಂದಕ್ಕ.
ಏ ಸರ್ ಸಾಡ್ಬೇಡಿ ಬನ್ರಿ, ನಿಜವಾಗ್ಲೂ ನನ್ನ ಮುಖ ನೋಡ್ಕೋ ಇದಕ್ಕೆ ನನ್ಗೆ ಇವತ್ತು ಇಪ್ಪತ್ತು ಸಾವಿರ ರೂಪಾಯಿ ಗೆದ್ಬಿಟ್ಟು ಬಂದಿರೋದು ನೀವು. ಬನ್ರಿ ಇವತ್ತು ನಂಗ ಐನೂರು ರೂಪಾಯಿದು ಎಂಟು ನೋಟ್ ಬೇಕು ಕಣ್ರಿ ನನ್ಗ.
ಏನಕ್ಕೆ ಎಂಟು ನೋಟು?
ಏ ಹೊಸ್ದಾಗಿ ಬುಲ್ ಬುಲ್ ಕಾಲ್ ಚೈನ್ ಬಂದಿದ್ದಂತ ತಕೋಬೇಕು ಕೊಟ್ರಿ.
ಬುಲ್ಬುಲ್ ಕಲ್ಸಿ ನಾವು ನಡಿ ಸರಿ, ಕಾಸು ಕೊಟ್ರು ನಾವು ಸ್ವಲ್ಪ ಕಾಪಿ ಮಾಡ್ಕೊ ನಡಿ.
ಹ್ಞೂ ಕಾಫಿ ಎಲ್ಲ ಕಣ್ರಿ ಇವತ್ತು ಗಸಗಸ ಪಾಯಸ ಮಾಡಿ ಒಳ್ಳಲ್ಲಿ ಕುಡಿಸ್ಬೇಕು ಅನ್ಕೊಂಡಿನಿ.
ಒಳ್ಳೇಲಿ
ಬನ್ರಿ ಒಳಕ.
ನಡಿ ಆಯ್ತು.
ಏನವತ್ತು ಗೆದ್ಬಿಟ್ಟು ಬಂದನಲ್ಲ ಕರ್ಕೋಗಿ ಏನ್ ಗಸಗಸ ಪಾಯಸ ಮಾಡಿ ಕುಡಿಸ್ಬಿಟ್ಟ. ಆಗ ಏನು ಗೆದ್ಬಿಟ್ಟು ಬಂದಿಂದಲ್ಲ, ಏನ್ ಎಂಟು ನೋಟ ಎಳ್ದಿಟ್ಬಿಟ್ಟ ಯಾರಪ್ಪನ ಮನದ. ಇನ್ನೊಂದಿನ ಸೋತ್ಬಿಟ್ಟು ಬಂದನ ಇಲ್ಲಿರೋದು ನೋಡಿ ಗೊತ್ತಾಯ್ತ. ಈ ಪಡ್ಸಲಿಂದ ಅಲ್ಲಿಗೆ ಹೋಯ್ತಾನ, ಅಲ್ಲಿಂದ ಇಲ್ಲಿಗೆ ಬಂದು ಕೂತ್ಕಂತಾನೆ, ತೆಂಗಿನ ಮರನೂ ಹತ್ತಿ ಇಳಿದ್ಬಿಟ್ಟ. ದೂರದಲ್ಲಿ ಎಡ್ತಿ ನೋಡಿದ್ಲು, ನನ್ನ ಮಟೇವನು ಏನಾಗದೇವನು ಅಲ್ಲಪ್ಪ, ತೆಂಗಿನ ಮರನೇನೋ ಹತ್ತಿ ಇಳಿದ್ಬಿಟ್ಟ.
ಏಯ್
ಏ ಲೈಟ್ ಕಂಬ ಹತ್ ಕಿತ್ಬಿಟ್ಟನಕ್ಕ, ವೈ ಟೆನ್ಷನ್ ವೈರ್ ಬೇರೆ ಹೋಗದ. ಇದಕ್ಕೆ ನಾಯಿಗಳಿಗೆಲ್ಲ ಕಲ್ ತಕ ಹೊಡಿತಾನ, ಎಲ್ರಿಗೂ ಓದಿಕ ಹೋಯ್ತಾನ.
ಏಯ್ ಛೀ,
ನಮ್ಮ ಮಟ್ಟೇವನು ಏನಾಗದ ರೀ ರೀ ಇದಕ್ಕೆ ಹಿಂಗ ಆಡ್ತದೆ?
ಏನಮ್ಮೆ
ಏನಾಯ್ತು?
ಇಟ್ಬಿಟ್ಟು ಬಂದಿ ಹದಿನೈದು.
ಎಷ್ಟ? ಹದಿನೈದು ಸಾವಿರ.
ಹಾ
ನಿಂಗ್ ಬರ್ಬಾರ್ದು ಬರ, ನಿಂಗ್ ಚಾಪ ಸುತ್ಕೊಂಡು ಹೋಗೋ, ನಿಂಗೆ ಕರಗಿರೋನೋ ಕಚ್ಚ, ನಿಂಗೆ ಬರ್ಬ ಮದ, ನಿಂಗೆ ಡೊಮಿಕ್ ಓಮಿಕ್ರಾನ್ ಬಂದ್ ಸಾಯ, ನಿಂಗೆ ಡೆಂಗ್ಯೂ ಬಂದ್ ಸಾಯ, ನಿಂಗೆ ಗೌರ್ಮೆಂಟ್ ಬಂದ್ ಸಾಯ, ನಿಂಗೆ ಕಾರ್ ಬೀಚ್ ಸಾಯ, ನಿಂಗೆ ಸ್ಕೂಟರ್ ಬೀಚ್ ಸಾಯ, ನಿಂಗೆ ವಿಶ್ವಣ್ಣನ್ ಕಾರ ಸಾಯ, ಎಂತೆಂದವ್ರು ಬತ್ತ ನಿಂಗೆ ಸಾವು ಬಂದ ರಾವ್ ಬಂದ್ರ ಅಪ್ಪನ ಕಡೆ ಅಮಾಸನ್ ಮೈಗಳು ನನ್ನ ಮಗನೇ, ನೀ ಎಲ್ಲ ಇಡ್ತದಲ್ಲಾಗ ನಿಂಗೆ ಕರಿನಾವ್ರಂಗ್ ಕಚ್ಬಾರ್ದ.
ಮೇ ಶಿವ ಅಂತ ಬಂದ್ ಕೂತಾರ, ಇವ್ರಿಗೆಲ್ಲ ಗೊತ್ತಾಗ್ದಿಲ್ಲ. ನಿನ್ ನೋಡ್ಬಿಟ್ಟು ಇವ್ರು ಕಲ್ತ್ಕತ್ತಾರ ಅಷ್ಟೇ. ಆಮೇಲೆ ನಿನ್ ನೋಡ್ಬಿಟ್ಟು ಇವ್ರು ಕಲ್ತ್ಕತ್ತಾರ, ಇವ್ರು ಮಾತಾಡಕರ ಬಂದಿದ್ದ ಮತ್ತ
ಹಾ ಯಾರು ಇವ್ರು ಕಲ್ತ್ಕೊಂಡ್ರು ಅಂತ್ಯ? ಇನ್ನು ಡಿಡ್ಡಿ ಜನ ಬೋಯ್ತೀನಿ ಕಲ್ತ್ಕೊಬಿಡ್ತಾರ ಅನ್ಬಿಟ್ಟು ನಾ ಬೋಯ್ತಿಲ್ಲ ಅಷ್ಟೇ.
ಬೇಡ ಸುಮ್ಮನೆ ಇದನ್ನೇ ಕೇಳಕ್ಕಾಗಲ್ಲ.
ಆ, ಸೋತ್ಬಿಟ್ಟು ಬಂದಾಗ ಈ ತರನೂ ಇಲ್ಲ. ಕೆಲವು ಕಡೆ ಅಯ್ಯೋ ಸೋತ್ಬಿಟ್ಟು ಬಂದಾಗ ಯಾವ ಮಟ್ ಜೋರ ಹತ್ಕಾಡ್ತಾನೆ ಗೊತ್ತಕ್ಕ, ಅಲ್ಲಿ ನೋಡಕ ಹೆಂಗ್ ನೆಗದ್ ಬಿದ್ದನು ಬಾ ಮಾಡ್ಕೊಟ್ಟನ ಇವತ್ತು. ಸೋತ್ಬಿಟ್ಟು ಬಂದನ ಹೆಂಗ್ ಇದ್ನ ನೋಡು.
ಏ ಇಟ್ ಮಡಗು ನಡಿಯ, ಇಟ್ಟು ಇಟ್ ಕಾಯ್ಸ್ ನಡೆ, ಒಟ್ಟಿಗಿಟ್ಟು
ಹಾ ಏನೇನ ಇಟ್ಟ ಬಾ ಇಟ್ನಳ್ಳಿ ಬಂದ ಚಟ್ನಳ್ಳಿ ಗೋಣ ಅಂತ ಮಾಡ್ ಮಡಗಿನಿ ನುಂಗ ಗಂಟ್ಲ ಗಂಟ ಸೋತ್ಬಿಟ್ಟು ಬಂದಿಯ.
ಗೆತ್ಕ ಬಂದಾಗ ಕೊಟ್ಟಿದ್ದು, ಗೆತ್ಕ ಬಂದಾಗ ಎಂಟು ನೋಟ್ ಕೊಟ್ಟಿದ್ನಲ್ಲ ಆಗ.
ಹಾ ಅವ್ವ ಸೋತ್ ಬಿಡಮ್ದು ಕುಳ್ ನನ್ ಮಗ ನನ್ ಮೇಲೆ ಜುರತ್ ಮಾಡ್ತಾನ ಬಾ, ನಿಮ್ಮ ಮೂವತ್ತಿನ ಕಳ ಮಾಡ್ಕೊಟ್ಟನ ಬಾ ನಿನ್ನ ಒಳಕ.
ಆಯ್ತ್ ಆಯ್ತ್ ನಡಿ ಒಳಕ್ಕೆ, ಎಲ್ಲ ನಮ್ಮನ್ನೇ ನೋಡ್ತಾರ.
ಏ ಓ ಏನ್ ನೋಡ್ಕ ಬಂದ್ಬಿಡ್ತಾರ ಜನ, ಏನ್ ಪ್ರೆಸ್ಟೀಜ್ ಐತ ನಡೆ ಒಳಕ.
ಗಸಗಸ ಕಾಪಿ ಕೊಡುವ ಸ್ವಲ್ಪ
ಏ ಅವತ್ ಕುಡ್ದಿರೋದಕ್ಕ ಕಕ್ಕಿಸ್ತೀನಿ ಬಾ ಒಳಕ.
ಬೇಡ ನಡೀತಿ ನಾವು.
ಏನು ಮಾಡಕ್ಕಾಗಲ್ಲ, ಒಂದ್ ಮನೇಲಿ ಜಗಳ ಇದ್ದೇ ಇರುತ್ತ. ಅದಕ್ಕೆ ನಂಗೆ ನಾಡಿದ್ರೆ ಅದಕ್ಕೆ ಯಾರು ಜಗಳ ಆಡ್ರ ನೋಡೇ ಇಲ್ವಾ, ಎಲ್ರ ಮನೇಲೂ ಇದ್ದಿದ್ದೇ ಇದೆಲ್ಲ.
ಹಾ
ಅದಕ್ಕೆ ಗಂಡ ಹೆಂಡತಿರ ಮನಸ್ಸು ಹಾಲು ಜೈನಂತಿರ್ಬೇಕು. ಇದಕ್ಕೆ ಅರವತ್ಮೂರು ಬರ್ದಂಗೆ ಇರ್ಬೇಕು ಅಂತ ಹೇಳ್ತಾರೆ. ಅರವತ್ಮೂರು ಬರ್ದಂಗೆ ಅಂದ್ರೆ ಆರು ಮೂರು ಕಡೆ ತಿರ್ಕೊಂಡಿರುತ್ತೆ, ಮೂರು ಆರು ಕಡೆ ತಿರ್ಕೊಂಡಿರುತ್ತೆ. ಗಂಡನ ಮನಸ್ಸು ಹೆಂಡತಿ, ಹೆಂಡತಿ ಮನಸ್ಸು ಗಂಡ ಅರ್ಥ ಮಾಡ್ಕೊ ಬದುಕೋದಕ್ಕೆ ಅರವತ್ಮೂರು ಹೆಚ್ಚು ಕಡಿಮೆ ಇಲ್ಲಿ ಕುಂತಿರೋರೆಲ್ಲ ಅಂತವ್ರೆ.
ಯಾ
ನೀವೆಲ್ಲ ಒಳ್ಳೆಯವರ ಸುಮ್ಮನಿರವ. ಆಮೇಲೆ ಎದ್ದು ಹೋಗಿ ನಿಷ್ಠುರ ಮಾಡ್ಕೊ ಹೊಂಟದವರು
ಅರವತ್ಮೂರು ಬದಲು ಮೂವತ್ತಾರು ಆದ್ರ
ಎದ್ದು ಹೋಯ್ತಾರಲ್ಲ ಅವ್ರಿಗಾಗ್ಬಿಡೋದು. ಮೂರು ಹತ್ತ ತಿರ್ಕೊಂಡಿರುತ್ತೆ, ಆರು ಇತ್ತ ತಿರ್ಕೊಂಡಿರುತ್ತೆ. ಎತ್ತು ಏರಿಗೆ ಕೋಣ ನೀರಿಗೆ ಬೆಳಗಾಯ್ತು ಒಂದು ಕುಸ್ತಿ ಫೈಟಿಂಗು ಜಗಳ. ಅದಕ್ಕೆ ನಿಮ್ಮ ಅಪ್ಪ ಅಮ್ಮ ಜಗಳ ಆಡ್ರೆ ನೋಡಿಲ್ವೇನಾ?
ಒಂದ್ಸತಿನೂ ನೋಡಿಲ್ಲಕ್ಕಪ್ಪ.
ಹಾ ಯಾರು ಎದ್ದು ಹೋಗಿಲ್ಲ, ಎದ್ದೋದ್ರು ಗೊತ್ತಾಯ್ತ ಅಂತ ಹೇಳಿನಲ್ಲ ಈಗ. ಆ ಹೋದವ್ರು ಬೇಕಾರೆ ಅಲ್ಲೇ ಬಂದು ಕೂತ್ಕೊಳ್ಳಿ ಬೇಕಾರ, ಯಾರು ಹೋಗಲ್ವಂತ. ಅಂದ್ರೆ ಸರಸ ವಿರಸಗಳೆಂಬತಕ್ಕಂಥದ್ದು ಹಗಲು ರಾತ್ರಿ ಇದ್ದಾಗೆ, ಕಷ್ಟ ಬಂದ್ಮೇಲೆ ಸುಖ ಅನ್ನೋದು ಬಂದೇ ಬರುತ್ತೆ. ಅದಕ್ಕೆ ಇದಕ್ಕೆ ಬ್ರಹ್ಮ ಹಾಕಿರೋ ಗಂಟು ಅಂತ ಹೇಳ್ತಾರೆ. ಎಲ್ಲೋ ಇರ್ತಕ್ಕಂಥ ಗಂಡು, ಎಲ್ಲೋ ಇರ್ತಕ್ಕಂಥ ಹೆಣ್ಣು, ಇಬ್ರು ಕೂಡ ಕೈ ಇಡಬೇಕಾದ್ರೆ ಬ್ರಹ್ಮ ಹಾಕಿರೋ ಗಂಟು ಅಂತ ಹೇಳ್ತಾರೆ. ಕೆಲವು ಕಡೆ ಮಾತಾಡ್ಕತ್ತಾರೆ, ನಮ್ ಗಂಡ್ಗ ಸಾವಿರದ ಇನ್ನೂರ ಐವತ್ತಾರು ಎಣ್ಣೆಕ್ಳು ನೋಡಿರೋದು ಕಣ, ಸಾವಿರದ ಇನ್ನೂರ ಐವತ್ತಾರು.
ಹಾ ಏಣ ಸಾವಿರದ ಇನ್ನೂರ ಐವತ್ತಾರು.
ದೇಶ ಎಲ್ಲ ಸುತ್ತಾಬಿಟ್ಟು ಇತ್ತಾಗ ಹಾಸನಿಂದ ಆಚ್ಕ, ಆ ಕಡೆ ಕೊರಟಗೆರೆ ತುಮಕೂರು ಅಂದ ಆಚೆಗೆ ಸುಮಾರು ಒಂದ ಲಿಸ್ಟ್ ಮಾಡ್ಬಿಟ್ಟು ನೀ ಕೂಟ್ರಿಗೆ ಮೂರ್ ಸಲ ಟೈರ್ ಹಾಕ್ಸಿರ್ದ ಕಣ.
ಹಾ ಏಣ ಆಮೇಲೆ ಕೊನೆಗೆ ಎಲ್ ಸೆಟ್ ಆಯ್ತಣ್ಣ?
ಯಾತಕ್ಕೆ ಸುಮ್ಮನೆ ಮಾತಾಡೋ ಸುಮ್ಮನಿರೋಣ. ಕೊನೆಗ ನಮ್ಮ ಪಕ್ಕ ತಟ್ಟಿದೆ ಆಯ್ತು ಕಣ, ನಮ್ಮ ಪಕ್ಕ ತಟ್ಟಿದೆ ಆಯ್ತು.
ಪಕ್ಕದಟ್ಟಿದೈತೆ. ಮತ್ತೆ ಊರೂರೆಲ್ಲ ಅದಕ್ಕಪ್ಪ ಸುತ್ತಾಡಕ್ ಹೋಗಿದ್ದ, ಎಲ್ಲ ಪೆಚ್ಚೋನಾಗದ ನೀನು.
ಪೆಚ್ಚ ನಾನಲ್ಲ ನೀನು ಅವ, ನಾನೆಲ್ಲ ದೇಶ ಎಲ್ಲ ಸುತ್ತಕ ಬಂದಂತ ಪಕ್ಕದ ಮನೇಲಿ ಇತ್ತಂತೆ ನೋಡಿ, ಅದೇ ಬ್ರಹ್ಮಗಂಟು. ಅದಕ್ಕೆ ನಾವೆಲ್ಲರೂ ಕೂಡ ಇವತ್ತೆಲ್ಲರೂ ಕೂಡ ಇವತ್ತು ನಮ್ಮ ಈ ಹುಣಸೂರು ಟೌನ್ನ ಹುಣಸೂರು ಮತ್ತು ಮೈಸೂರು ಮುಖ್ಯ ರಸ್ತೆಯಲ್ಲಿ ಬರ್ತಕ್ಕಂಥ ತಿರುಮಲ ಬಡಾವಣೆಯಲ್ಲಿ ನೂತನವಾಗಿರ್ತಕ್ಕಂಥ ಸಿ ಪಿ ವಾಣಿಜ್ಯ ಮಾಳಿಗೆ ಮತ್ತು ಸಿ ಪಿ ವಸತಿ ಗೃಹ ಮತ್ತು ಸಿ ಪಿ ಕನ್ವೆನ್ಷನ್ ಹಾಲ್ ಮತ್ತು ಶ್ರೀ ಮಂಜುನಾಥ ಪೆಟ್ರೋಲ್ ಬಂಕ್ ಎಂಬತಕ್ಕಂಥ ನೂತನವಾಗಿರ್ತಕ್ಕಂಥ ಈ ಕಟ್ಟಡದ ಉದ್ಘಾಟನಾ ಸಮಾರಂಭವಾಗಿ ನಿನ್ನೆ ನಮ್ಮ ಜಗದ್ಗುರು ಸುತ್ತೂರು ಶ್ರೀ ಕ್ಷೇತ್ರದ ಆದಿ ಜಗದ್ಗುರು ಶ್ರೀ ದೇಶಿಕೇಂದ್ರ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳಲ್ಲಿ ಬಂದು ಪಾದಪೂಜೆ ಮಾಡಿ ಪಾದಪೂಜೆಗಳೆಲ್ಲವೂ ಕೂಡ ನಡೆದು ಇವತ್ತು ಈ ಶುಭ ಶನಿವಾರದಂದು ಭಗವಂತನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಇವತ್ತು ಭಗವಂತನ ಕಥೆಯನ್ನು ಕೇಳ್ತಾ ಇದ್ದೀವಿ. ಅದಕ್ಕೆ ನೋಡಿ, ಗಂಡ ಹೆಂಡತಿ ನಂಟು ಬ್ರಹ್ಮಾಗಿರ ಗಂಟು ಅಂತ ಹೇಳೋದು. ಅದಕ್ಕೆ ನೋಡಿ, ಈ ಗೀತೆಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಗೀತೆ ಹಾಡಿದ್ದಾರೆ. ಅಷ್ಟೊತ್ಕೊಂಡು ಟೀ ಕುಡ್ಕೊಳ್ಳಿ ನೀವು. ಆ ಓ ಓ ಓ ತಂದೆ ಕುಡಿಸೋ ಸೀರೆ ಮದುವೆ ಆಗೋವರೆಗೆ, ತಾಯಿ ಉಡಿಸೋ ಸೀರೆ ತಾಯಿ ಆಗೋವರೆಗೆ, ಬಂದು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜನುಮ ಕರೆವವರೆಗೆ, ಮಣ್ಣಿನ ಮಮತೆ ಮರೆವವರೆಗೆ. ತಾನಾನ ತಾನ ತಂದನ್ನಾನೋ ಒಳ್ಳೆ ಮನಸ್ಸು ಇದ್ದರೇನೆ ಕಷ್ಟವಂತೆ, ಕರಗೋ ಹೃದಯ ಇದ್ದರಂತೂ ಚಿಂತೆಯಂತೆ. ಪ್ರೀತಿಯರಿವ ನೀರು ಒಡದ ಮನಸ್ಸಿನಲ್ಲಿ, ಬಾಳು ಕಣ್ಣ ನೀರು ಮಿಡಿವ ಹೃದಯದಲ್ಲಿ. ತಂದೆ ಕುಡಿಸೋ ಸೀರೆ ಮದುವೆ ಆಗೋವರೆಗೆ, ತಾಯಿ ಉಡಿಸೋ ಸೀರೆ ತಾಯಿ ಆಗೋವರೆಗೆ, ಬಂದು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜನ್ಮ ಕಳೆಯುವವರೆಗೆ, ಮಣ್ಣಿನ ಮಮತೆ ಮರೆಯುವವರೆಗೆ.
ಅದಕ್ಕೆ ಗಂಡ ಹೆಂಡತಿರ ಬಾಂಧವ್ಯ ಬ್ರಹ್ಮ ಹಾಕಿರೋ ಗಂಟು ಅಂತ ಹೇಳೋದು. ಈಗ ನಿಮ್ಮೆಲ್ರಿಗೂ ಟೀ ಬಂದುಬಿಟ್ಟಿದೆ. ಹಾ, ಇವತ್ತು ನಾವು ಭಗವಂತನಾಗಿರ್ತಕ್ಕಂಥ ಈ ಶನೇಶ್ವರನ ಕಥೆಯನ್ನು ಕೇಳೋದ್ರ ಜೊತೆಗೋಸ್ಕರವಾಗಿ ಇವತ್ತು ಶ್ರೀ ರಮೇಶ್ ಕುಮಾರ್ ಅವರು ಮತ್ತು ಶ್ರೀಮತಿ ಪುಷ್ಪಾಲತಾರವರು ಮತ್ತು ಶ್ರೀಮತಿ ಪ್ರಿಯಾಂಕಾ ಮತ್ತು ಶ್ರೀಹಾರ್ ಮಂಜುನಾಥ್ ಅವರ ಕುಟುಂಬವರ್ಗದವರು ಇವತ್ತು ಭಗವಂತನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಇವತ್ತು ಭಕ್ತಿನಿಷ್ಠೆಯಿಂದ ಈ ಕಥೆಯನ್ನು ನಾವೆಲ್ಲರೂ ಕೂಡ ಕೇಳ್ತಾ ಇದ್ದೀವಿ. ಈಗ ವಿಕ್ರಮನಿಗೆ ಮುಂದೆ ಕೊಡಬಾರದ ಕಷ್ಟಗಳನ್ನು ಕೊಡುವಂತ ಸಂದರ್ಭ. ಈಗ ನಿಮಗೆಲ್ರಿಗೂ ಟೀ ಬಂದಿರತಕ್ಕಂಥ ಸಂದರ್ಭದಲ್ಲಿ ಒಂದು ಮೈಕಾರ ಮಾದಪ್ಪನ ಗೀತೆ ನಾಡ್ತಾ ನಮ್ಮ ಕಾರ್ಯಕ್ರಮ ಮುಂದೆ ಬಾಕಿ ಬರತಕ್ಕಂಥ ಸಂದರ್ಭ. ಬರಿದಾದ ಬಾಳಲ್ಲಿ ಬರಬಾರದೇ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ. ಉಘೇ ಮಾದಪ್ಪಲಯ. ಸ್ವಲ್ಪ ಕೂಗ್ರವ, ಅದೇ ಬೇರೆಯವ್ರ ಮನೆ ಸುದ್ದಿ ಆಡಕ್ ಬಿಟ್ಬಿಡ್ಬೇಕಾರೆ ಹದಿನೈದು ದಿವಸ ಆದ್ರೂ ಮುಗಿಯಲ್ಲ.
ಏ ಚೆನ್ನಾಗೆ ಮಾತಾಡ್ತಾರ.
ಉಘೇ ಮಾದಪ್ಪ.
ಏ
ಹಾ, ಸ್ವಲ್ಪ ಮಹದೇಶ್ವರ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ. ಮಹದೇಶ್ವರ ದಯಬಾರದೆ. ಆ ಆ ಆ ಹ್ಮ್ ಹ್ಮ್ ಹ್ಮ್. ಹಗಲಲ್ಲೂ ನಿನದೇ ಧ್ಯಾನ, ಇರುಳಲ್ಲೂ ನಿನ್ನ ಗುಣಗಾನ, ಮಹಾದೇವ ನೆನೆಯದ ನಿನ್ನ ಇಹದಯ್ಯ ನನ್ನೀ ಪ್ರಾಣ.
ಕನಸಲ್ಲೂ ನೀನೇ ಸ್ವಾಮಿ, ಮನದಲ್ಲೂ ನೀನೇ ಸ್ವಾಮಿ, ಉಸಿರುಸಿರು ನಿನ್ನ ಹೆಸರೇ ಕಣ್ತೆರೆದು ನೋಡೋ ಸ್ವಾಮಿ. ಮನೆ ದೇವ ಮಾದೇಶ್ವರನೇ ಈ ಮೊರೆಯ ಕೇಳೋ, ನಾ ತಾಳಲಾರೆನಯ್ಯ ಈ ವೇದನೆ, ನಿಜ ಬಕುತ ನನಗೆ ಕೈಯ ಈ ಶೋಧನೆ. ಮಾದೇಶ್ವರ ದಯಬಾರದೆ. ಆ ಆ ದೇವಾದಿ ದೇವತೆಗಳಲ್ಲಿ ಕಾಪಾಡಿದಂತ ಸ್ವಾಮಿ, ನಂಬಿದ ಮನೆಯಲ್ಲಿ ನಲಿವ ನಿಜ ದೈವ ನೀನೇ ಸ್ವಾಮಿ. ಸಿರಿತನದ ಸಿಹಿಯ ಕೇಳೆ, ಬಡತನದ ಬೇಗೆಯ ತಾಳೆ, ನಿನ್ನ ಪಾದ ಸೇವೆಗೆಂದೇ ಮುಡಿಪಾಯ್ತು ನನ್ನೀ ಬಾಳೆ. ನಾ ಮಾಡಿದಂತ ಪಾಪ ಪರಿಹರಿಸುದೇವ, ಪಾಪ ಪರಿಹರಿಸುದೇವ. ಈ ದಾಸನ ಮೇಲೆ ಮುನಿಸೇತಕ್ಕೆ, ನೀ ಹರಸದ ಬದುಕು ನನಗೇತಕ್ಕೆ. ಮಾದೇಶ್ವರ ದಯಬಾರದೆ. ಆ ಆ ಆ ಆ ಆ ಆ ನಿನ್ನ ಕಾಣಲೆಂದು ಬಂದೆ, ಬಾಳಲ್ಲಿ ನೊಂದು ಬೆಂದೆ, ಮಹಾದೇವನೆಂಬುದವರೆತು ಬೇರೇನು ಕಾಣೆನು ತಂದೆ. ಆ ತಂದೆಯು ನೀನೇ ಸ್ವಾಮಿ, ತಾಯಿಯು ನೀನೇ ಸ್ವಾಮಿ, ನಾ ಕಂಡ ಬಂಧು ಬಳಗ ಎಲ್ಲವೂ ನೀನೇ ಸ್ವಾಮಿ. ನಿನ್ನ ಪಾದ ನಂಬಿ ಬಂದೆ ದಯ ತೋರು ದೇವ, ನಿನ್ನ ಪಾದ ನಂಬಿ ಬಂದೆ ದಯ ತೋರು ಮಾದೇವ. ನೀನಿಲ್ಲದ ಬಾಳು ಸುಖವೆಲ್ಲಿದೆ, ನೀ ಹರಸದೆ ನನಗೆ ಬಾಳೆಲ್ಲಿದೆ. ಮಹದೇಶ್ವರ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ. ಮಹದೇಶ್ವರ ದಯಬಾರದೆ. ಉಘೇ ಮಾತ್ಮಲಯ. ಪರವಾಗಿಲ್ಲ, ಎಲ್ಲ ಕೂಗ್ತಾವ್ರೆ. ಈ ಭಗವಂತನ ಆಗಿರ್ತಕ್ಕಂಥ ರಾಜ ವಿಕ್ರಮ.